Danger, sixteen to twenty danger, twenty to thirty soldier, thirty to forty hunter, ಫಾರ್ಟಿಗೆ ನೀ ಬೆಟರ್, ಫಿಫ್ಟಿಗೆ ಮೇಲ್ ಮಾತಾ.
ಏನ ಗಿಚ್ಚ ಕುಣಿತಾನ ಯಪ್ಪ ತಕತೈ, ಹುಡುಗಿ ಎಂದ ಬರ್ಸತಾನ ಮೈ ಮೈ ಮೈ, ಬ್ರೇಕ ಇಲ್ಲದ ಗಾಡಿ ಒಂಟಂಗ ರೈ ರೈ, ಸೈ ಸೈ ಒಂಟಂಗ ರೈ ರೈ, ಸೈ ಸೈ ಒಂಟಂಗ ರೈ ರೈ. ಏನ ಗಿಚ್ಚ ಕುಣಿತಾನ ಯಪ್ಪ ತಕತೈ, ಹುಡುಗಿ ಎಂದ ಬರ್ಸತಾನ ಮೈ ಮೈ ಮೈ, ಬ್ರೇಕ ಇಲ್ಲದ ಗಾಡಿ ಒಂಟಂಗ ರೈ ರೈ, ಸೈ ಸೈ ಒಂಟಂಗ ರೈ ರೈ, ಸೈ ಸೈ ಒಂಟಂಗ ರೈ ರೈ.
ಮೇರೆ ಸಪನೋं की रानी कब आएगी तू, आए बीत जिंदगानी कब आएगी तू, मिट जाए जिंदगानी कब आएगी तू, चलिया तू चलिया चलिया तू चलिया.
ವಾ, ಯಾರೋ ದೊಡ್ಡ ಸಾಹೇಬ್ರು ಇದ್ದಂಗ ಕಾಣ್ತತಿ.
ಬಾಗು
ನಮಸ್ಕಾರ ರೀ ಸಾಹೇಬ್ರ.
ನಾಯಿ ಓ ಆಸಾಮ್ ಗದ್ಲಕ್ಕೆ ಬೆತ್ತದು. ನಾಯಿ ನಮಸ್ಕಾರ, ನಾಯಿ ನಮಸ್ಕಾರ.
ಆ ಇದೇನ್ರಿ ಅಂತೀನಿ, ನಾನ್ ನಮಸ್ಕಾರ ಅಂದ್ರೆ ನಾಯಿ ನಮಸ್ಕಾರ ನಾಯಿ ನಮಸ್ಕಾರ ಅನ್ನಾಕತ್ತೈತಲ್ಲ ಇದು.
ಇದು ಇಂಗ್ಲೀಷ್ನ್ಯಾಗ ನಾಯಿಂದ ನಿಮಗೆ ನಮಸ್ಕಾರ, ನಾಯಿ ನಮಸ್ಕಾರ.
ಓ ಊರಿಗೆ ಹೊಸ್ತಾಗಿ ಬಂದಂಗ ಕಾಂತಾರ.
ಪೂರ್ತಿ
ಅಂದಂಗ ಯಾವ್ರವ್ರಿ?
ಪೋರೆನ್ಸ್
ನಿಮ್ಮ ಅವನ ಹೆಸರು, ನಿನ್ನ ಹೆಸರು,
ಮೈಕಲ್ ಜಾಕ್ಸನ್,
ನಿಮ್ಮ ಅಪ್ಪನ ಹೆಸರು,
ಸೈಕಲ್ ಜಾಕ್ಸನ್.
ನಿಮ್ಮ ಅವ್ವನ ಹೆಸರು?
ಆ
ಹಾ, ಓಹೋ,
ಯಾರ ಹೆಸರು ಮ್ಯೂಸಿಕ್ನಾಗ ಕೇಳಿಬಿಟ್ರೆ ನಾ ಏನಂತ ಬೇಕು ಬಲ್ಯ ಪಾಪ.
ಗಾಡಿ ನಿಂದ್ರಂಗಿಲ್ಲ, ಸ್ಪೀಡ್ ಇರ್ತಾವ ನಮ್ಮ.
ಹ್ಞೂ, ನೀ ಸ್ಪೀಡ್.
ಓ, ಎಲ್ಲ ಎಲ್ಲ ಇಂಗ್ಲೀಷ್ನಾಗ ಹೇಳಕತ್ತಾರ.
ಓ, ಎಲ್ಲ ಇಂಗ್ಲೀಷ್ನಾಗ ಹೇಳ್ತೇನೆ ರೀ ನಾನು.
ಅಂದಂಗ ನೀವು ಇಲ್ಲಿ ನಿಂತ್ರಿ
ಇಲ್ಲಿ ನಾವು ಸ್ವಲ್ಪ ತಿಂಡಿ ಹೆಚ್ಚಾಗಿ ನಿಂತೀವಿ.
ಅಲ್ಲ, ಇನ್ ಏನ್ ಕೆಲ್ಸದ ಮ್ಯಾಗ ಬಂದಿರಿ ಅಂತ?
ಓ ಹೀಗೆ ಹೀಗೆ ಅದೇನಾಗಿದೆ ಅಂದರೆ ನಾವು ಸೂಟ್ಸ್ ಮಾಡ್ತಾ ಇದೀವಿ, ಸೂಟ್ಸ್
ಹಾ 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 ಹಾ, ಸುಡ್ಸ್ ಸುಡ್ಸ್ ಅಂದ್ರ?
ಶೂಟಿಂಗ್ಸ್.
ಓ, shooting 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 shooting. ಏ ಎಲ್ಲಿ ನಡ್ದೈತ್ರಿ, ಎಲ್ಲಿ ನಡ್ದೈತಿ?
ಕಬ್ಬಿನ ಪಡೆದಾಗ, ಜಾಲಿ ಕಂಟ್ಯಾಗ, ಚಂದನ ಗುಡ್ಡಿದ್ದಲ್ಲ ಜುಳು ಜುಳು ನೀರು ಹೋಗಿರ್ತಾವ ಅಲ್ಲೇ.
ಆ ಆ
ದೊಡ್ಡ ಶೂಟಿಂಗ್ಸ್ ನಮ್ಮ.
ಅಲ್ರಿ, ಪಾರ್ಕ್ನಾಗ ಅಲ್ಲಿ ಇಲ್ಲಿ ನಡೀತಾವ ಇದೇನ್ರಿ?
ಎಲ್ಲರೂ ಅಲ್ಲಿ ಅಲ್ಲಿ ಮಾಡ್ರಿ, ಮತ್ತೆ ಇಲ್ಲಿ ಇಲ್ಲಿ ಮಾಡ್ರಿ ಯಾರು.
ಕಬ್ಬಿಣ ನೀವು ಅಲ್ಲೇ ಮಾಡಿ ಬಂದಿರ್ ಬಿಡ್ರಿ, ಗೊತ್ತಾಗೈತಿ ನನಗೆ ಐದು ದಿನ ಆತು.
Thank you madam.
ಓ
ಕಬ್ಬಿನ ಪಡೆದಾಗ ಮಾಡಿವಿ ನಾವು, ಸುಂದರವಾದ ಮನೆ ಕಟ್ಸೀವಿ. ಪಾಪ ಹುಡುಗಿ ಹವರೈತಿ.
ಹೋಲ್ ಬಿಡ್ರಿ, ಅಂದಂಗ ನಾನು ನೋಡಕ್ ಬರ್ಲಿ
ಎಲ್ಲರನ್ನು ಬಿಟ್ಟು ನಾವು ಒಬ್ಬ ಬಂದು ನೋಡ್ರಿ ಇಲ್ಲಿ. ಯಾರು
ನೋಡಕ್ ಬರ್ಲೇನ್ರಿ?
ಏ ನೋಡಕ್ ಬರ್ಬೋದಾಗಿತ್ತು, ಆದ್ರೆ ಏನು ಮಾಡೋದು, ನಾವು ಶೂಟಿಂಗ್ಸ್ ನಿಂದ್ರಿಸಿವಿ. ಯಾಕೆ ಹ್ಞೂ ಯಾಕಂದ್ರೆ ನಮ್ಮ ಹೀರೋಯಿನಿ ಕಬ್ಬಿನ ಪಡೆದಾಗಿಂದ ಹಾಸಿ ಬರ್ಬೇಕಾದ್ರೆ ಎಡಿ ಬಿದ್ದ ಮೊಣಕಾಲು ಚಿಪ್ಪ ಹೊಡ್ಕೊಂಡ್ಬಿಟ್ರು.
ನಿಲ್ಸಿದ್ರೆ ಯಾಕೇನಾಯ್ತ? ಯವ್ವಾ ಪಾಪ,
ಹಿಂಗಾಗಿ ಪಾಪಲ್ಲ ಸತ್ಯನಾಶ ಆಗಿಬಿಟ್ಟಳ ಆಕಿ. ಅದ್ರ ಸಂಬಂಧ ಹೀರೋಯಿನಿಗಳು ಮತ್ತೆ ಯಾರಾದ್ರು ಹುಡುಕಾಡಕತ್ತೀವಿ, ಯಾರು ಹೀರೋಯಿನಿಗಳು ಸಿಗ್ತಾನೆ ಇಲ್ಲ.
ಅಯ್ಯವ್ವಾ ಚಿಕ್ಕ ಚಾನ್ಸ್ ನನಗೂ. ನಮ್ಮ ಮನ್ಯಾಗೂ ಹೇಳ್ತಿದ್ರು, ನೀ ಭಾಳ ಚಂದದಿ, ಹೀರೋಯಿನ್ ಗತಿ ಕಣಂಗ್ ಕಣಕ್ತಿ, ನೀ ಪಿಕ್ಚರ್ದಾಗ ಹೋಗು ಅಂತ.
ಏನಂತ
ನಾ ಬಂದ್ರ ನಡಿತೈತ್ರಿ?
ಥೋ, ನಿನ್ನ ವರ್ಣನೆ ಮಾಡಿ ಹೇಳ್ದವ್ ನನ್ನ ಕೈಯ ಸಿಗ್ಬೇಕಲ್ಲ.
ಯಾಕ್ರಿ ಏನಾಯ್ತು?
ಉಪ್ಪಿಟ್ಟು ತಿನಿಸಿ ತಿನಿಸಿ ಹೊಡಿತೀನಿ ಅವನ್ನ.
ಆ ಹಿಂಗಾಗಿ ಒಂದ್ ಐದಾರು ಕ್ಯಾಶೆಟ್ ಆಗ್ಯಾವ ನಮ್ಮ.
ಹಾ ಹಂಗಲ್ಲ, ಅವರು ಹೇಳಿದಕ್ಕಿಂತ ಚಂದಕ್ಕಿಂತ ಚಂದ ನೀನೇ ಸುಂದರ, ನಿನ್ನ ನೋಡ ಬಂದ ಆ ಬಾಲ ಸುಂದರ ಮ್ಯೂಸಿಕ್ನಾಗ ಹೋತ.
ಹ್ಮ್
ಅಂದಂಗ ಭಾಳ ಚಂದ ಆತು, ಭಾಳ ಚಂದ. ನೀವು ಮಾಡ್ತೀರಿ ಪಾಠ, ಆದ್ರೆ ನಿಮ್ಗೆ ಚೆಕ್ಸ್ ಮಾಡ್ಬೇಕಾಗತ್ತೆ, ಚೆಕ್ ಮಾಡ್ಬೇಕಾಕತಿ.
ಏ ಮಾಡ್ತೀನಿ ರೀ. ಚಕ್ ಚಕ್ಸ್ ಅಂದ್ರ ಓ ಚಕ್ಕ. ಏ ಮಾಡ್ರಿ ಮಾಡ್ರಿ.
ಅಂದಂಗ ಮೊದಲು ನೀವು ನಿಮ್ದು ಚೆಕ್ ಮಾಡ್ಬೇಕಾದ್ರೆ ಮೊದಲು ನಿಮ್ದು ಸೊಂಟ
ಆ ಸೊಂಟ
ಕಂಠ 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 ಚೆಕ್ ಮಾಡ್ಬೇಕಾಗತ್ತಿ.
ಓ ಕಂಠ ಕಂಠ ಕಂಠ. ಏ ಮಾಡ್ರಿ ಮಾಡ್ರಿ,
ಎಲ್ಲಿ ಒಂದು ಭವ್ಯವಾದ ದಿವ್ಯವಾದ ದಿವಂಗತ ಹಾಡು ಹಾಡ್ರಿ ನೋಡೋಣ.
ಆಡ್ತೀನಿ ನೋಡ್ರ.
ಏ ನಾನು ನೋಡಿ ಕೇಳ್ತೀನಿ, ನಾನು ನೋಡಂಗಿಲ್ಲ,
ಹಾ ನೋಟ. ಹಾ ಅಲ್ಲ ನನ್ ನೋಡ್ರಿ ನೀವು, ಒಟ್ಟು ನೀವು ನನ್ನ ನೋಡ್ಬೇಕು ಅಂದಾಗ ನಮಗೆ ಹೇಳ್ತಿರ್ತೈತಿ ಹುರುಪ.
ಹಂಗೆ ಹೇಳಬಾರ್ದು.
ಹುಡುಗಿಯರಂದ್ರಿ ಹುಡುಗಿಯರಂದ್ರ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತಿಗೆ ಬೆರಗಾಗೋದ್ರೆ ಪೆಪ್ಪರ್ ಆಗ್ತೀಯಪ್ಪ. ಹುಡುಗ್ಯಾರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತಿಗೆ ಬೆರಗಾಗೋದ್ರೆ ಪೆಪ್ಪರ್ ಆಗ್ತೀಯಪ್ಪ.
Wow, I don't know what you say, I don't know what you say.
ಹೆಂಗಿತ್ ಹೆಂಗಿತ್ರಿ? ಆ What is shoe?
ಅಂದಂಗೆ ಮೇಡಮ್ ಅವರೇ, ಒಂದೇ ಮಾತನ್ನ ಹೇಳ್ಬೇಕಂದ್ರೆ ನೀವು ಹೇಳಿದ್ದು ನಮ್ಗೆ ಗೊತ್ತಿಲ್ಲ, ಅಚ್ಚುಕಟ್ಟಾಗಿ ಹಾಡಿದ್ರಿ. ವಾ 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 ವಾ, I like it, I like it, I like it.
ಇನ್ನ ಏನೇನ್ ಮಾಡ್ಬೇಕು ಹೇಳ್ರಿ, ಎಲ್ಲ ಮಾಡ್ತೀನಿ ನಾ.
ಈ ನಿನ್ನ ಥಳಕು ಪುಳಕನ ನೋಡಿ ಮೈ ಝಳಕಾಗಿ ಪುಳಕದಿಂದ ತುಳುಕುತ್ತಿರುವ ಕೊಳಕೆಂಬ ಕಾಮ ಕಷಾಯ ಕಪಾಳ ಕೊಡದು ಕಾದ ಕೆಂಡವಾಗಿದೆ ಈ ನನ್ನ ಕಪಾಲ ಕಾಂತ. I like it, I like it, I like it, I like it. ತುಂಬಾ ಚೆನ್ನಾಗಿ ಹಾಡಿಬಿಟ್ರಿ.
ಆ, ಇನ್ನ ಏನ್ ಮಾಡ್ಬೇಕು?
ಅಂದಂಗೆ ನಿಮ್ಮ ನಡಿಗೆ ಚೆಕ್ ಮಾಡ್ಬೇಕಲ್ಲ, ಅದೇನೈತೆ ನಮ್ಮ ಪಿಕ್ಚರ್ ಅನ್ನೋದು ಫಸ್ಟ್ ನೈಟ್ ಸೀನ್ ಇದೆ.
ಏ ಮಾಡ್ರಿ, ಯಾರು ಮಾಡತ್ತಾರ? ಫಸ್ಟ್ನೇ ಸೀನ್ ರೀ.
ಹಾ, ಫಸ್ಟ್ ನೈಟ್ ಸೀನಲ್ಲಿ ನೀವು ಗಂಡನಿಗಾಗಿ ಹಾಲನ್ನೇ ತರಬೇಕು.
ಹಾ ತರ್ತೀನಿ ತರ್ತೀನಿ ತರ್ತೀನಿ.
ಹೇಗೆ ರೀತಿ ತರ್ತೀರಿ? ತೊಂಬರಿ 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 ತೊಂಬರಿ. ಏನು ತರಕ
ಗಂಡ, ಏ ಗಂಡ, ಹಾಲು ಕುಡಿತ್ಯಾ? ಹಳೆ ಕಡೆಗೆ ನಾಯ ಬಾಯಾಗ ಸುರುಲೇವು. ಚಲೋ ಐತಿ.
ಇದು ಗಂಡ ಅದನ್ನ ಸತ್ತ ನಾವು.
ಯಾಕ್ರಿ ಏನಾಯ್ತು?
ಶಬಾಷ್. ಅಲ್ಲ, ಇದು ಗಂಡಿಗೆ ಈ ರೀತಿ ಕೇಳ್ರ ಹಾರ್ಟ್ ಅಟ್ಯಾಕ್ ಆಗಿ ಹೋಗೇ ಬಿಟ್ಟಿರ್ತಾನ, ಹೊಯ್ಕೋತಾವ.
ಮತ್ತೆ ಹೆಂಗ್ರಿ?
ಗಂಡಗೆ ಹಾಲು ಹೆಂಗೆ ಕೊಡ್ಬೇಕು ಅನ್ನೋ ಸಹಿತ ನಾವ ನಿಮಗೆ ಹೇಳ್ಕೊಡ್ಬೇಕು.
ಹ್ಮ್
ಅದು ಹೇಗೈತಂದ್ರೆ ಹೆಣ್ಣು ಮಕ್ಕಳು ನಡೆದು ಬಂದ್ಬಿಟ್ರೆ ಸಾಕು, ನಾನಾ ಗಂಡು ಮಗ ಅನ್ನೋ ಸಹಿತ ಬಕ್ಕ ಬಾರ್ಲೆ ಬಿದ್ದಿರ್ಬೇಕು.
ಹೆಂಗ್ರಿ ಅದು?
ಅದು ಹೇಗಿರುತ್ತೆ ಅಂತಂದ್ರೆ ಸೂಕ್ಷ್ಮ.
ಸೂಕ್ಷ್ಮ
ಹೆಣ್ಣು ನಡೆದ್ರೆ ನಡೆದಾಳೋ ಇಲ್ಲೋ, ನೋಡಿದ್ರೆ ನೋಡ್ಯಾಳೋ ಇಲ್ಲೋ, ಈ ಈ ರೀತಿ ಸೂಕ್ಷ್ಮ ಆಗಿ ಅದು ಯಾವ ರೀತಿ ಇರ್ಬೇಕಾದ್ರೆ ಸರ್, ಆ ಕ್ರಷರ್ನಲ್ಲಿ ರಿವರ್ಸ್ ತೊಗೋಬೇಕಾದ್ರೆ ಹೇಳಿದ್ನಲ್ಲ ಹಾಡ್ರಿ, ಫಸ್ಟ್ ಆಗಿದ್ದು ಆಮೇಲೆ ಇದು ಮಾಡ್ರಿ.
ನೋಡಿ ನೋಡಿ ಅಲ್ಲ. ಹಾ ತೋರಿಸ್ರಿ. ಹಾ ಹಾ ಅದು ಇದೇನ್ರಿ?
ಆ ಆ ಅಲ್ಲದು ಬರೇ
ಹಾ ಹಾ ಹಂಗ್ಯಾಕೆ ತೆಗೆದು ಮುಚ್ಚಿದ್ರಿ ಇದನ್ನ? ಹಂಗ ತೆಗದ್ರ
ಹೆಂಗೆ ಪಿಕ್ಚರ್ ಹಂಡ್ರೆಡ್ ಡೇಸ್ ಹೋಗತ್ತೆ.
ಹಿಂಗ್ ಮುಚ್ಚಿದ್ರ
ಆ ಮಿಜ್ಕಿಗಾರ ಅವಕಾಶ ಕೂಡ ಯಾವ
ಮುಚ್ಚಿದ್ರ ನಿತ್ತ ಬಿಡ್ತೀನ. ಆ ಹೋಗುದ್ರ
ಹಿಂಗೆ ಒಗದ್ರ ಹ್ಞೂ ಪಿಕ್ಚರ್ ಮೂರ ದಿವ್ಸಕ್ಕೆ ಬಾಕ ಬರ್ಲೇ ಬಂದ
ಮ್ಯೂಸಿಕ್ ಹಿಡಿ ಪ ಪಟ್ನ ಐತ್ ನಂದೀಗ. ಹಾ ಪಟ್ನ ಹಿಡಿ. ಹಾ ಹಂಗ ಬಂದ್ರ
ಎಣ್ಣೆ ಚೊಯ್ಕೋತ ಹೋಗುದು ಹಂಗಿರಂಗಿಲ್ಲವೇ ಅದು. ಹಿಂಗೆ ಬಂದು ನಿಂದಿರ್ಬೇಕು. ಹಿಂಗೆ ಬಂದ್ರ ಅದು ಗಂಡಗೆ ಹುರುಪ್ ಬರುತ್ತೆ, ಹಾಲು ಗೊಪ್ಪ ಕಟ್ಟಿ ಕುಡಿದು ಬಿಡ್ತಾನೆ, ಕೆಲಸ ಹಾಕವು.
ಹಾ
ಅದೆಲ್ಲ ಬಿಟ್ಟು ಹ್ಞೂ ಹಾಲು ಕುಡಿದೆ ಹಾಲು ಕುಡಿದೆ ಹಾಲು ಕುಡಿದೆ ಅಂದ್ರೆ ಹಂಗಿರಂಗಿಲ್ಲ ಅದು.
ಹೋಗ್ಲಿ ಬಿಡ್ರಿ, ಇಷ್ಟೆಲ್ಲ ಹೇಳಾಕತ್ತೀರಲ್ಲ ಮ್ಯೂಸಿಕ್ ತಗೋರ್ಪ.
ಬಿಟ್ಟೆ. ಅವ ಮತ್ತ
ಅಂದಂಗ ನಿಮ್ಮ ಪಿಕ್ಚರ್ ಹೆಸರು ಏನು ಗೊತ್ತಾಗ್ಲಿಲ್ಲ ನನಗೆ.
ಮಿಚ್ ಪಿಕ್ಚರ್ ಹೆಸರ ನಗುಮುಖದ ದ್ಯಾಮವ್ವ.
ಇದೇನ್ರಿ ನಗು ಮುಖದ ದ್ಯಾಮವ್ವ?
ನಮ್ಮ ಪಿಕ್ಚರಲ್ಲಿ ಹೀರೋ ಇಲ್ಲ, ಬರೇ ಹೀರೋಯಿನಿ.
ಹೀರೋ ಇಲ್ರ?
ಅದರ ಒಬ್ಬಳೇ ಹೀರೋಯಿನಿ, ಎಂಟು ಮಂದಿ ವಿಲನ್ಗಳು.
ಓಹೋ ಹೋ, ಎಂಟು ಮಂದಿ.
ಹೌದು, ಎಂಟು ಮಂದಿ ವಿಲನ್ಗಳು. ಹೀರೋಯಿನ್ ಎಂಟು ಸಲ ರೇಪ್ ಮಾಡ್ರೆ ಆಕೆ ನಕ್ಕೊಂತ ಇರ್ಬೇಕು.
ಎಂಟು ಸರ ರೇಪ್ ಮಾಡಿದ್ರೆ ಆಕೆ ಯಾಕೆ ನಕ್ಕೊಂತ ಸತ್ತ ಹೋಗಿರ್ಬೇಕು, ಆಕೆ ಸತ್ತ ಹೋಗಿರ್ಬೇಕು.
ಹಾ, ಅದಕ್ಕಾಗಿ ನಾವು ಆಂಬ್ಯುಲೆನ್ಸ್ ಮಗ್ಳು ನಿಂದ್ರಿಸ್ಬಿಟ್ಟಿರ್ತೀವಿ. ಆಕೆ ಏನ್ರ ಸುಸ್ತ ಕಂಡ್ಲ ಅಂತಂದ್ರೆ ಮತ್ತೆ ಸಲೆ ಹಚ್ಚೋದು, ಮತ್ತೆ ಕರ್ಕೊಂಬರೋದು. ಪಾಸ್
ಹೋಗ್ಲಿ ಬಿಡ್ರಿ, ಇಷ್ಟೆಲ್ಲಾ ಮಾತಾಡಕತ್ತಿರಲ್ಲ, ನಾನು ನೋಡಾಕತ್ತೀನಿ ನೋಡಾಕತ್ತೀನಿ.
ನೋಡಬೇಕು ನಾವು ಏನಂತ.
ಹಿಡಿಪ ನೀ ಪಟ್ನ ಅಂದ್ರ ಅಲ್ಲ ಮ್ಯೂಸಿಕ್ ಹಿಡಿ ಏನ್ ಹೇಳ್ರಿ, ನಾ ಬಿಡು ಮಗಳಲ್ಲಿ ಇದನ್ನ.
ಈ
ಹ್ಮ್ ನಿಮ್ಮ ಮಕಾನ ತೋರಿಸುವರಿ. ಓ ಚಾಸ್ಮಾ ತೆಗೆದು ತೆಗೆದು ತೋರ್ಸು, ಯಾರಂತ ಕುಣ ಹಿಡ್ಬೇಕು ತೆಗೆದು.
ಮತ್ ಒಂದು ಪ್ರಶ್ನೆ
ನೀನ ನೀನು ಹೋಗೋದು ಹೋಗಿ ಉಣ್ಲಿ, ನಾ ಯಾರನೋ ಅಂತ ತಿಳ್ಕೊಂಡ್ಬಿಟ್ಟಿದ್ದೆ.
ಉಂಡು <laughs> ಮತ್ ನೀ ನನ್ನ ಮದುವೆ ಹಾಕೊಲ್ಲಂದಲ್ಲ, ಅದಕ್ಕೆ ನಾ ಈಗ ಫಾರೆನ್ಸ್ ಬರೀ ಇಂಗ್ಲೀಷ್ ಬರೀ ಇಂಗ್ಲೀಷ್ನಾಗ ಮಾತಾಡ್ತಾ ಇದ್ದೀನಿ.
ಪಂಚ್ ವಾ ಇಂಗ್ಲೀಷು ಬರಾಕ್ತಾವ,
ಬೆಳಿಗ್ಗೆ ಬರೀ ನಾಷ್ಟನ ಇಂಗ್ಲೀಷ್ನಾಗ, ಮಧ್ಯಾಹ್ನ ಊಟನ ಇಂಗ್ಲೀಷ್ನಾಗ, ರಾತ್ರಿ ಮಕ್ಕಳು ಇಂಗ್ಲೀಷ್ನಾಗ.
ಇಂಗ್ಲೀಷ್ ಬರಾಕತ್ತಾವ ಇತ್ತಿತ್ಲಾಗ.
ನಾ ಈಗ
ವಾ ಅದಕ್ಕಾಗ ಐದು ದಿನ ಆಯ್ತಿನೋ ಅದು ಇಂಗ್ಲೀಷ್ನ್ಯಾಗ. ಹೋಗ್ಲಿ ಬಿಡು, ನಾ ಏನು ಕೇಳಿದ್ರು ಹೇಳ್ತೀಯಲ್ಲ, ಹೌದಿಲ್ಲ?
ಅತ್ಯವಶ್ಯವಾಗಿ ಪ್ಲೀಸ್.
ಹೇಳಿ.
Yes, all current bill
ಅವಾಗೇನಂತಾರ,
house
ಅಪ್ಪಗೇನಂತಾರ,
ups
ಕಾಕಾಗೇನಂತಾರ?
ಇಲ್ಲೇ ಫೇಲ್ ಆದ್ರಿ ಅದು ಕಕ್ಸ್. ಅದು
ಇನ್ನೊಂದೈತಿ, ಅಸಹ್ಯ ಮಾಡಿದ್ರ ಅದನ್ನ ಕಟ್ ಮಾಡಿ ಬಿಟ್ಟ ಬಿಡ್ತೀನಿ ಮತ್ತ.
ಇನ್ನೊಂದೈತಿ. ಏ ಇಲ್ಲ ಇಲ್ಲ ಇಲ್ಲವೇ, ನಿನ್ನ ಬಗ್ಗೆ ನಾ ಯಾವಾಗ ಅಸಹ್ಯ ಮಾಡಿ
ಹ್ಞೂ ನಾನು ನಾನು ನೋಡಾಕತ್ತೀನಿ ನೋಡಾಕತ್ತೀನಿ ನೋಡಾಕತ್ತೀನಿ, ಎಷ್ಟು ಅಸಹ್ಯ ಮಾಡೋದು ಅದು. ನಾನು ಮನೆಗೆ ಹೋಗಿ ಬಿಡ್ತೀನಿ ಮತ್ತೆ ಹಿಂಗೆ ಮಾಡಾಕತ್ತಿದ್ದೆ ಅಂದ್ರೆ ಹೇಳ್ತೀನಿ ಮತ್ತೆ.
ಎರಡು ಸಲ ಅವಿ ಎರಡು ಸಲ ಹೇಳ್ಬೇಕು ನನಗೆ, ನೀ ಎರಡು ಸಲ ಹೇಳ್ಬೇಕು ಅಂದ್ರೆ ಹೇಳು,
ಹ್ಞೂ ಇಲ್ಲ ಇಲ್ಲ, ನಾನು ಒಂದೇ ನಂದು ಒಮ್ಮೆ ಇರ್ತೈತಿ ಅದು, ಎರಡೆರಡು ಸಲ ಇಲ್ಲ ನಮ್ಮ ಕಡೆ.
ನಾ ಲಕ್ಷ ಕೊಟ್ಟು ಕೇಳ್ಬೇಕು ಹಂಗಾರೆ. ಹೇಳು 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 ಹೇಳು.
ಅಕ್ಕನ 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 ಕಾಕನ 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 ಅಕ್ಕನ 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 ಮಗಳಿಗೆ ಏನಂತಾರ?
ಅಲ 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 ಇಂಗ್ಲೀಷ್ನ್ಯಾಗ ಎಷ್ಟು ಉದ್ದಿರಂಗಿಲ್ಲ, ಸಣ್ಣ ಒಟ್ಟವು.
ಸಣ್ಣ ಅಷ್ಟ. ಹ್ಞೂ ಹಾ ಹ್ಞೂ.
ಹಾ ಹ್ಞೂ ಔಟ್ ಕಲಾಸ್.
ಹಾಗಾದ್ರೆ ಇನ್ನೊಂದು ಕೇಳಿ.
ಮತ್ತ ಒಂದು ಕೇಳ್ತೀಯ ಏನು?
ಹ್ಞೂ ಭಾಳ ಭಾಳ ಇರ್ತಾವ ನಮ್ಮ ಕಡೆ, ಭಾಳದಾವ.
ಹ್ಞೂ
ಹ್ಞೂ ಹಿಡೀಪ ಪಟ್ನ ಮ್ಯೂಸಿಕ್ ಹಿಡಿತ ಬಾ ನಮ್ಮ.
ಮತ್ತೆ ಏನು ಹಿಡಿಬೇಕು ಅವರು?
ಮ ಆ ಮ್ಯೂಸಿಕ್ ಹಿಡಿಬೇಕು
ನೀ ಆಗದ್ಲ ನನ್ನ ಮರ್ಯಾಕೈತಿಯಲ್ಲ ಯವ್ವ.
ಅಲ್ಲಲ್ಲ, ಮ್ಯೂಸಿಕ್ ಹಿಡಿಬೇಕು ಅಂದೆ.
ಹ್ಞೂ ಹ್ಞೂ
ಇದಕ್ಕೇನಂತಾರ?
ಕೂದಲ್ಸ್
ಇದಕ್ಕೇನಂತಾರ? ಆ ಇದಕ್ಕೇನಂತಾರ?
ಕೂಡ್ಸ್ ಜಗ್ಗಾಡ್ಬೇಡ ಅವಿ, ನಾ ಬಿದ್ದ ಬಿಡ್ತೋಡು. ಕೂಡ್ಸ್ ಕೂಡ್ಸ್ ಅಂತಾರ ಅದಕ್ಕೆ.
ಅಯ್ಯ, ಇದೇನಿದು?
ಅವಿ ಇದನ್ನ ಜಗ್ ಮಾಡ್ದ ಇದನ್ನ.
ಆ?
ಇದು ಅರ್ಜೆಂಟ್ ಬೆಲ್ಟಾಸ್ ಇದು. ಇದು ಜಗ್ ಬಿಟ್ರೆ ಇದು ಕುಲ್ಲ ಆಗಸ್.
ಓ ಅರ್ಜೆಂಟ್. ಅಯ್ಯಯ್ಯ, ಹಿಂದೈತಲ್ಲ ಜಿಪ್, ಅದಕ್ಕ ಹಿಂದ್ ಉಲ್ಟಾ ಹಾಕೊಂಡೆ ನೋಡ.
ಏನು ಏ ಇಲ್ಲ ಅವಿ, ಇದ ಬರಬರಿ.
ಅದ ಬರಬರಿಯಾ?
ಅದು ಏನಾಗೈತೆ ಅಂದ್ರೆ ನಮ್ಗೆ ಗಂಡ್ಮಕ್ಳಿಗೆ ದೊಡ್ಡ ತ್ರಾಸ ಆಗ್ಬಿಟ್ಟತ್ತೆ.
ಹಾ
ಈಗ ಹೊಸ ನಮೂನೆ ಜೀನ್ಸ್ ಪ್ಯಾಂಟ್ ಬಂದಾವಲ್ಲ, ಹೋಲು ಇಟ್ಟು ಇಟ್ಟಿರ್ತಾರ, ಬಟನ್ ಇಟ್ಟು ದೊಡ್ಡ ಇಟ್ಟಿರ್ತಾರ.
ಬಂದವ. ಯವ್ವಾ
ಇದು ಬಂದಾಗ ಭಾಳ ಕೆಟ್ಟ ತ್ರಾಸ ಮಾಡ್ದತ್ತೆ.
ಪಾಪ.
ಚರ್ಗಿ ತಳಗಿಡಕ ಪುರ್ಸತ್ ಕೊಡುದಿಲ್ಲ ಮಗಂದು.
ಹಾ
ಅವನವನು ಈ ಪ್ಯಾಂಟ್ ತಗೊಂಡು ಹಿಂಗ್ ಮಾಡೋದಕ್ಕ ಪಡೆಡೆ ಅಂತ ಹೋಗ್ಬಿಟ್ಟಿರ್ತದ. ಅದಕ್ಕೆ ಅವ್ರಕಿನ ತಲೆ ಕೆಟ್ಟ ನಾ ಓಡಿಸಿದ್ದೆ. ಹಿಂದೆ ಜಿಪ್ ಇಟ್ಟಿರ್ತೀನಿ, ಎಷ್ಟೇ ಬೇಕಾದ್ರೆ ಸ್ಪೀಡ್ನೇ ರಿವರ್ಸ್ ಬರಲಿ ಅದು ಗಾಡಿ.
ಮತ್ ಹಾ ಹಾ ಬಿಡಂಗಿಲ್ಲ.
ಅವನವನು ಜಿಪ್ ತೆಗಿದೈತಿ, ಹೊಡಿ ಎರಡು ಎಕರೆ ಅನ್ನೋದೈತಿ.
ಅಯ್ಯಯ್ಯ, ಮತ್ ನೀರ್ ಪಾರ ಒಯ್ಯಂಗಿಲ್ಲ ಏನ?
ತಕೊಳ್ಳೋದು ಒಟ್ಟ ತ್ರಾಸ ಇಲ್ಲ. ಮನಗಂಡು ಹುಲ್ಲ ಬೆಳೆದಿರುತ್ತೆ, ಅಲ್ಲಿ ಕುಂತು ಬಂದ್ಬಿಡ್ತೀನಿ.
ಹಾ ಛೀ ಹೊಲಸ.
ಆರು ನೊಣ ಗಿಣ ಎಲ್ಲ ಅಡ್ಡಾಡ್ತಾವು, ಸ್ವಲ್ಪ ಉಸ್ಸು ಉಸ್ಸು ಅನ್ಬೇಕು ಒಂದ್ ಎರಡು ಸಲ.
ಛೀ.
ಹಂಗೆಲ್ಲ ಹೆಸ್ಕೋಬಾರ್ದು ಅವಿ, ಅದ್ರಾಗ ವಿಟಮಿನ್ ಇ ಸಿ ಇರ್ತದೆ.
ಆ ವಿಟಮಿನ್ ಸಿ ಇರ್ತೈತ್ಯಾ?
ಹ್ಞೂ, ಮತ್ತೊಮ್ಮೆ ಬೀಳ್ಸಿ ಹೇಳ್ಬೇಕಾ ಬಿಡು.
ಬ್ಯಾಡ, ನೀ ಹೇಳಿದ್ರು ನಾ ಕೇಳಿಸ್ಕೊಳಂಗಿಲ್ಲ.
ಮತ್ತೀಗೇನು ಮಾಡಿದಿ?
ನಿನ್ ಗಟ್ಟ ಇಂಗ್ಲೀಷ್ ಬರ್ತಾವನ?
ಹ್ಞೂ, ನಿನಗೂ ಬರ್ತ.
ನಿನ್ ಜೋಡಿ ಕೂಡಿ ಇಟ್ಟೇನ್ ಜೋಡಿ ಕೂಡಿ ನಾನು ಭಾಳ ಭಾಳ ಕಲಿಯಾಕತ್ತೀನಿ ಈಗ.
ಏ ನನಗೆ ಕಲಿಸಿದ್ ಕರೆ ನನ್ನ ಯಾರ ಗುರುಗಳಂದ್ರೆ ನೀವು ಇಬ್ಬರ ತೋರಿಸ್ಬಿಡ್ತೀನಿ.
ನನಗೂ ಇಂಗ್ಲೀಷ್ ಬರ್ತಾವ, ನನಗೂ ಇಂಗ್ಲೀಷ್ ಬರ್ತಾವ.
ಹೆಂಗ
ಹನೀಸ್, ಮೂಗ್ಸ್, ಬೈಸ್, ಎದಿಸ್, ಹೊಟ್ಟಿಸ್.
ಅಲ್ಲಿ ಬೇಡ, ಅಲ್ಲಿ ಡೇಂಜರಸ್ ಜೋನಾಸ್, ಅಲ್ಲಿ ಹೋಗ್ಬಾರ್ದು. ಆ ಅವಿ, ಮತ್ತು ನೀ ನನ್ನ ಮದುವೆ ಹಾಕೋಲ್ಲ ಏನಾಗತ್ತೆ, ಅದಕ್ಕೆ ನೀನು ನನ್ನ ಮದುವೆ ಹಾಕಿನಂದ್ರೆ ಹ್ಞೂ ಇಲ್ಲಿ ಕರಿಲ್ಲ.
ಅದಕ್ಕೆ ಈ ನಮೂನಿ ವಿಶ್ವಕೊಂಬಂದಿಯಾ ನೀನು?
ಹ್ಞೂನವಿ
ಹ್ಮ್ ಆಯ್ತು ಮರೆ. ಅದಕ್ಕೆ ಇಷ್ಟೆಲ್ಲ ನಿನ್ ಅಯ್ಯಯ್ಯಯ್ಯಯ್ಯಯ್ಯ, ನಿಮ್ಮ ಮುಂದೆ ಹೋಗ್ಬೇಡ, ನಾನು ಮುಂದೆ ಹೊಂಟೀನಿ.
ನಮ್ಮ ಏ ಇದು ಟೊಯ್ಯದು ಟೊಯ್ಯದು
ಇದೇನಿದು ಕೊಳ್ಳಾಗಿದ್ದು? ಹೂವಿಯಾ?
ಹಾಂ ಟೊಯ್. ಯಾಕದು
ಛೀ, ನಮ್ಮ ಅಕ್ಕನ ಜಂಪರ್.
ಎಷ್ಟು ಹುರುಪ್ಲು ಹೇಳ್ತಾಳ ನಮ್ಮ ಅಕ್ಕನ ಜಂಪರ್ ತಾರ ಯಾವತ್ತ
ಹುರ್ಪಿದ್ರ ಏನಾರ ಹತ್ತೀರಿ, ಇರ್ದ್ರು ಒಂದ್ ಏನಾರ ಹತ್ತೀರಿ.
ನನಗೆ ಅದಕ್ಕೆ ಏನಂತಾರ ನಂದು
ಏನು ಊಟಕ್ಕೆ ಕುಂಡ್ರಸ್ರಿ ಏನ್ ನನ್ನ ಕಡೆಕ್?
ಅವಿ ಇದನ್ನೆಲ್ಲ ಹಂಗೆಲ್ಲ ಬಿಚ್ಚಿ ಇದು ಒಣಗಿಲ್ಲ ಅನ್ನಕತ್ತಿಲ್ಲ.
ಹ್ಮ್
ನಿಮ್ಮ ಅಕ್ಕಾರ ನನ್ನ ಕಡೆ ಬಂದು ಕಾಲಿಗೆ ಬಿದ್ದು ಒಣಗಾಲ್ತ್ರಿದಂದ್ರು ಮಾಮಾರ ಅಂತಲ್ಲ,
ನಿಮ್ಮ ಕಾಲಿಗೆ ದೊಡ್ಡವ್ರು ನೀವು.
ಆಕಿನ ಬಿದ್ಲು. ಇನ್ನೂ ಇನ್ನೂ ಗುರ್ತೈತಿ ನೋಡ್ತ.
ಇದ ಮತ್ತೆ ಬೆಳಗಿರ್ಬೇಕಾ?
ಬೆಳಿಗ್ಗೆ ಯಾಕೆ ರಾತ್ರಿ ತನ ಮತ್ತೆ ಬಂದು ಬಿದ್ದು ಕೇಳಿದ್ಲು, ಒಣಗಸ್ರಿದ್ಲ ಅಂತಂದ್ಲು.
ಹ್ಮ್
ಒಣಗಸಾಕ ಹಂಗ ತಂದ್ಬಿಟ್ಟೆ.
ಆಯ್ತು ಬಿಡು. ನನ್ನ ಸಂಬಂಧ ಇಷ್ಟೆಲ್ಲ ನೀವು ಗುದ್ದಾಡಕತ್ತಿ ಅಂದ್ರೆ ನಿನ್ನಂತವ್ನ್ ಬಿಟ್ಟು ನಾ ಯಾರ ಮದುವೆ ಆಗ್ಲಿ?
ಅವ್ವ ಈಗ ಹ್ಞೂ ಅಂದ್ಬಿಟ್ಟೇವಿ ಸರ. ಇಪ್ಪತ್ಮೂರು ಎಪ್ಪತ್ಮೂರು ಹೊಡಿ ಹೇಳ್ತನ.
ಲಡುಗೂರಾಗ ಕಚ ಕಚ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಲಡುಗೂರಾಗ ಕಚ ಕಚ ಕಡಿಲಿ ತರತನ ಬಿಡದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನ ಕಡೆಕಾಗೆ ಬಾರ ನನ್ನ ಹಿಂದಿಂದ, ಗೆಳತಿ ನೋಡನ ಮುಂದಿಂದ, ಸಜ್ಜಾಗಿ ನಿಂತ ನಿನ ಎಂದು. ಏನ ಕತೆಯಾಗಲಿ ಗೆಳತಿಲಿಲ್ಲ ಸಂಬಂಧ, ಏನ ಕತೆಯಾಗಲಿ ಗೆಳತಿಲಿಲ್ಲ ಸಂಬಂಧ. ಓರಿಗೋರ ಬೆನ್ನ ಹತ್ತಿರ ತಿರುಗಿ ನಡೆದಾಕಿ, ನನ್ನ ಮುದ್ದನ ಮನಸ್ಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡನ ಹೆನ್ನಲ ಕಟ್ಕೊಂಡ ಸಾಲಿಗೆ ನಿನ್ನ ಹೋಗಬಾಕಿ, ಹೈಸ್ಕೂಲ್ ಜೋಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರ್ದ ಕನ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಮ್ಯಾಲ ಗೆಳತಿ ಬಾಳ ಹಂಬಲ. ನನ್ನ ಬಾಳ ಏನೋ ಹಲ್ಲಂದ ಆಗೇತೇನೆ ಹೋದ ಮ್ಯಾಲ. ಲಡವೂರಾಗ ಕಚ ಕಚ ಕಡಿಲಿ ತರತನ ಬಿಡದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಲಾ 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 ಲಾ.